ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಹಿಪ್ನೋಟೈಸ್ ಮನುಷ್ಯನನ್ನ ಮುಗ್ಧಗೊಳಿಸ್ತಕ್ಕಂಥದ್ದು, ಮಂತ್ರ ಮುಗ್ಧ ಅಂತ ನಾವೇನ್ ಕರಿತೇವೆ ಅದೇ ರೀತಿಯಾಗಿ ಮನುಷ್ಯನನ್ನ ವಶಕ್ಕೆ ತೆಗೆದುಕೊಳ್ತಕ್ಕಂಥದ್ದು ಮತ್ತು ಆತ್ಮಗಳನ್ನ ವಶಕ್ಕೆ ತೆಗೆದುಕೊಳ್ತಕ್ಕಂಥದ್ದು ಹಿಪ್ನೋಟೈಸ್ ಮೂಲಕ ಸಾಧ್ಯನಾ? ಹೌದು ಅನ್ನೋದಾದ್ರೆ ಎಷ್ಟು ದಿನಗಳವರೆಗೆ, ಎಷ್ಟು ತಿಂಗಳುಗಳು, ವರ್ಷಗಳವರೆಗೆ ಈ ರೀತಿಯಾಗಿ ಆ ಮನುಷ್ಯನನ್ನ ಹಿಡಿತಕ್ಕೆ ತೆಗೆದುಕೊಳ್ಳಲು ಸಾಧ್ಯನಾ? ಇದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ಈಗ ನೀವು ನೋಡ್ತಿರ್ತಕ್ಕಂತಹ ಅಂದ್ರೆ ಈ ವಿಡಿಯೋದಲ್ಲಿ ಇಲ್ಲ, ಚಾನಲಲ್ಲಿ ಇಲ್ಲ, ಬದಲಿಗೆ ಅನ್ಯ ಕಡೆ ಹಿಪ್ನೋಟೈಸ್ ಮಾಡುವ ಮೂಲಕ ಮನುಷ್ಯನಿಗೆ ಚಿಕಿತ್ಸೆಯನ್ನ ನೀಡಲಾಗುತ್ತೆ. ಯಾವ ರೀತಿಯಾದಂಥ ಚಿಕಿತ್ಸೆಗಳು? ಮಾನಸಿಕ ಸಮಸ್ಯೆಗಳಿದ್ರೆ, ಪೂರ್ವಜನ್ಮದ ಸಮಸ್ಯೆ ಇದ್ರೆ, ರೋಗ ರುಜಿನಿಗಳಿದ್ರೆ ಅಂತಹ ರೋಗ ರುಜಿನಿಗಳನ್ನ, ಪೂರ್ವಜನ್ಮದ ಸಮಸ್ಯೆಗಳನ್ನ, ಮಾನಸಿಕ ಸಮಸ್ಯೆಗಳನ್ನ ನಿವಾರಣೆ ಮಾಡ್ಲಿಕ್ಕೋಸ್ಕರ, ಹಾಗೆಯೇ ದೇಹದಲ್ಲಿರ್ತಕ್ಕಂಥ ಅನಾರೋಗ್ಯ ಸಮಸ್ಯೆಗಳನ್ನ ನಿರ್ ನಿವಾರಣೆ ಮಾಡ್ಲಿಕ್ಕೋಸ್ಕರ ಹಿಪ್ನೋಟೈಸ್ ಮಾಡ್ತಕ್ಕಂಥದ್ದನ್ನು ಕೂಡ ನೀವು ನೋಡಿರ್ತೀರಿ. ಅಷ್ಟು ಮಾತ್ರವಲ್ಲದೆ ಪ್ರಯೋಗಗಳು ಕೂಡ ನಡೀತಾವೆ. ಅದಕ್ಕೆ ಸಂಬಂಧಪಟ್ಟಂತೆ ಸೂಕ್ಷ್ಮ ಶರೀರ ಯಾನಕ್ಕೂ ಈ ಒಂದು ಹಿಪ್ನೋಟೈಸ್ ಅನ್ನು ಕೂಡ ಅಳವಡಿಸಲಾಗತ್ತೆ. ಈ ರೀತಿ ಇದ್ದಾಗ ಒಂದು ಸಾರಿ ಮನುಷ್ಯನನ್ನ ಹಿಪ್ನೋಟೈಸ್ ಮಾಡಿ ತಗೊಂಡ್ರೆ ಆ ಮನುಷ್ಯನ ದೇಹದೊಳಗೆ ಇರ್ತಕ್ಕಂಥ ಅನ್ಯ ಆತ್ಮಗಳಾಗಿರ್ಬೋದು ಅಥವಾ ಮನುಷ್ಯನ ಜೀವಾತ್ಮವಾಗಿರ್ಬೋದು, ಎಷ್ಟು ದಿನಗಳವರೆಗೆ ಯಾರು ತಗೋತಾರೆ ಅವರ ಹಿಡಿತದಲ್ಲಿರುತ್ತೆ, ಯಾರು ನಿಯಂತ್ರಿಸ್ತಾರೆ ಅವರ ಹಿಡಿತದಲ್ಲಿರುತ್ತೆ, ಅಥವಾ ತಾಂತ್ರಿಕ ಮಾಂತ್ರಿಕ ಕಾರ್ಯಗಳ ಮೂಲಕ ವಶೀಕರಣ ಮಾಡ್ಕೋತಾರಲ್ಲ, ಆ ರೀತಿಯಾಗಿ ಏನಾದ್ರು ವಶ ಮಾಡ್ಕೊಳ್ಳಿಕ್ಕಾಗುತ್ತಾ? ಎಷ್ಟು ದಿನವರೆಗೆ ಆ ಒಂದು ಹಿಪ್ನೋಟೈಸ್ ಸ್ಥಿತಿ ಇರುತ್ತೆ? ಅದನ್ನೇ ಬೇಡದಲ್ಲಿ ತಿಳಿಯೋಣ. ಇದು ಕೇವಲ ಮಾಹಿತಿಗಾಗಿ. ನೀವು ಯಾರ್ಯಾರ ಹತ್ರ ಚಿಕಿತ್ಸೆ ಮಾಡಿಸ್ಕೊಂಡು ಬಂದು ಏನೇನು ಮಾಡಿಸ್ ನೀವೇ ಹಾಗೆ ಮಾಡಿದ್ದೀರಾ, ನನ್ಗೆ ಈ ಸಮಸ್ಯೆ ಆಗ್ತಾ ಇದೆ, ಈ ಚಾನಲ್ ಹೇಳಿದ್ರು, ಆ ರೀತಿಯಾಗಿ ಹೋಗಿಲ್ಲ ಜಗಳ ಮಾಡ್ಕೊಬಿಟ್ಟಿರಾ. ಇದು ಮಾಹಿತಿಗೋಸ್ಕರ. ಅವರವರ ವಿಷಯಗಳು ಬೇರೆ ಬೇರೆ ರೀತಿಯಾಗಿರುತ್ತೆ, ನಿಮ್ ನಿಮ್ಮ ವಿಚಾರಗಳನ್ನು ಪರಿಶೀಲನೆ ಮಾಡ್ಕೋಬೇಕು. ಇದು ಮಾಹಿತಿಗಾಗಿ, ಒಂದು ಅನುಕೂಲ ಮತ್ತು ಕಲ್ಯಾಣಕ್ಕೋಸ್ಕರ. ಹಿಪ್ನೋಟೈಸ್ ಮಾಡ್ತಕ್ಕಂಥ ವಿಧಾನದಲ್ಲಿ ಆ ಮನುಷ್ಯನ ಜೀವಾತ್ಮವನ್ನ ಈಗ ಗಾಳಿ ಎಲ್ಲಾ ಕಡೆನೂ ಕೂಡ ಬೀಸ್ತಾ ಇರುತ್ತೆ. ಆದ್ರೆ ಒಂದು ಫ್ಯಾನ್ ಹಾಕಿದ್ರೆ ನಿರ್ದಿಷ್ಟವಾದಂತ ಫ್ಯಾನಿಗೆ ಶಕ್ತಿ ಎಷ್ಟಿರುತ್ತೆ ಆ ಶಕ್ತಿ ಅನುಸಾರವಾಗಿ ನಿರ್ದಿಷ್ಟವಾಗಿ ಅದು ಸುತ್ತಾ ಇರುತ್ತೆ, ಅಲ್ಲಿ ಬೇಕಾದಂತಹ ಯಥೇಚ್ಛವಾದಂತಹ ಗಾಳಿ ಬರ್ತಾ ಇರುತ್ತೆ. ಇದರ ಅರ್ಥ ಏನು? ನಿಮ್ಮ ಜೀವಾತ್ಮ ಎಂಬತಕ್ಕಂಥದ್ದು ಆಯಸ್ಸು ಪೂರ್ತಿ ನಡೀತಕ್ಕಂತಹ ಸ್ಥಿತಿಯನ್ನು ತಂದಿದೆ. ಅದಕ್ಕೋಸ್ಕರ ಬೆಳಗ್ಗೆ ಯಾರು ಎದುರಿಸಿ ನಿಮ್ಮನ್ನು ನಡಿ, ಆಹಾರ ತಿನ್ನು, ನಡೆ, ನುಡಿ, ಮಾತಾಡು, ಕಾರ್ಯ ಮಾಡು ಅಂತ ಅನ್ನೋದು ಬೇಕಾಗಿಲ್ಲ, ಅದು ಮಾಡ್ಬಿಡುತ್ತೆ, ಅದು ಗೊತ್ತಿದೆ. ಹಾಗೆಯೇ ಜೀವಾತ್ಮದ ಆಚರಣೆಗಳೇನಿದ್ದಾವೆ ಅದಕ್ಕೆ ಸಂಬಂಧಪಟ್ಟಂತೆ ಹಿಪ್ನೋಟೈಸ್ ಮಾಡಿದಾಗ ನೀವ್ ಹೇಗೆ ನಿರಂತರ ಸಾಗೋದಕ್ಕೆ ನಿಮ್ಗೆ ಯಾವುದೇ ತರಬೇತಿ ಇತ್ಯಾದಿಗಳೇನು ಬೇಕಾಗಿಲ್ಲ, ಹಾಗೆ ಹಿಪ್ನೋಟೈಸ್ ಮಾಡಿದಂತಹ ಪಕ್ಷದಲ್ಲಿ ನಿರಂತರವಾಗಿ ಸಾಕ್ತಕ್ಕಂಥ ವಿಧಾನದಲ್ಲಿ ಒಂದೇ ಫ್ಯಾನ್ ಅಲ್ಲಿ ಒಂದೇ ಜಾಗದಲ್ಲಿ ಬರ್ತಕ್ಕಂಥ ಗಾಳಿ ಅಂತ ಎಲ್ಲಾ ಕಡೆ ಗಾಳಿ ಇದೆ, ಒಂದೇ ಒಂದ್ ಫ್ಯಾನ್ ಅಲ್ಲಿ ಒಂದೇ ಜಾಗದಲ್ಲಿ ಗಾಳಿ ಬರ್ತಕ್ಕಂಥ ಸ್ಥಿತಿಗೆ ಹಿಪ್ನೋಟೈಸ್ ಸ್ಥಿತಿ ಆಗುತ್ತೆ. ಅಂದ್ರೆ ಏಕೀಕೃತ ಸ್ಥಿತಿ ಆಗತ್ತೆ ಹಿಪ್ನೋಟೈಸ್. ಅದು ಕರೆಕ್ಟ್ ಆಗಿ ಮಾಡೋರಾದ್ರೆ, ಆ ಜೀವಾತ್ಮಗಳು ಉದ್ದಂಡತನವನ್ನ ಹೊಂದಿದ್ರೆ ಆಗೋದಿಲ್ಲ, ಕಷ್ಟ ಇರುತ್ತೆ. ಈ ಸೈನ್ಸು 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 ಅನ್ಕೊಂಡು ಯಾವುದೇ ಆತ್ಮಗಳ ಆ ಸ್ಥಿತಿಗೂ ಒಳಗಾಗಿರೋದಿಲ್ಲ, ಆದ್ರೆ ಪೂರ್ಣ ಆತ್ಮಗಳ ಸ್ಥಿತಿಗೂ ಕೂಡ ಒಳಗಾಗಿರ್ತದೆ. ಎರಡು ವಿಧಾನನ ನೋಡ್ಬೇಕು. ಯಾರು ಪೂರ್ಣ ಆತ್ಮಗಳ ಸ್ಥಿತಿಗೆ ಒಳಗಾಗಿರ್ತಾರೆ ಅವ್ರ ಜೀವಾತ್ಮದ್ದು ಏನು ಶೂನ್ಯ ಕಾರ್ಯ ನಡೀತಾ ಇರುತ್ತೆ. ಆ ಸಂದರ್ಭದಲ್ಲಿ ಅವನ್ನ ಹಿಪ್ನೋಟೈಸ್ ಅವರನ್ನ ಹಿಪ್ನೋಟೈಸ್ ಮಾಡ್ಲಿಕ್ಕೆ ಆಗೋದಿಲ್ಲ. ವಿಶೇಷವಾಗಿ ಈ ಬೈಕಲ್ಲಿ ಕಾರಲ್ಲಿ ರೊಯ್ ಅಂತ ಹೋಗ್ತಾ ಇರ್ತಾರೆ ನೋಡಿ, uncontrolled minded people, uncontrolled minded people. ಯಾಕೆಂತಂದ್ರೆ ದೇಹ ಒಂದು ಸಾರಿ ಊನ ಆದ್ರೆ ಅದನ್ನ ಸರಿಪಡಿಸೋದು ಕಷ್ಟ ಇದೆ. ಯಾವ ಜಾಗೃತ ಆತ್ಮ ಇರುತ್ತೆ ಅದು ಆ ರೀತಿಯಾದಂಥ ರಿಸ್ಕ್ ತಗೊಳ್ಲಿಕ್ಕೆ ಹೋಗೋದಿಲ್ಲ. ಒಂದು ಸಾರಿ ಒಬ್ಬ ಮನುಷ್ಯನನ್ನ ಹಿಪ್ನೋಟೈಸ್ ಮಾಡಿದಂತಹ ಪಕ್ಷದಲ್ಲಿ ಆ ಹಿಪ್ನೋಟೈಸ್ ಇಂದ ಹೊರಬರಲಿಕ್ಕೆ ಆ ಜೀವಾತ್ಮದ ಶಕ್ತಿ ಏನು, ಆ ಜೀವಾತ್ಮದ ದೇಹದಲ್ಲಿ ಇರ್ತಕ್ಕಂಥ ರೋಗಗಳೇನು, ಮಾನಸಿಕ ಸಮಸ್ಯೆ ಏನು, ಅದಕ್ಕೆ ಇರ್ತಕ್ಕಂತಹ ಒಂದು ದೃಢ ಮನಸ್ಸಿಗೆ ಸಂಬಂಧಪಟ್ಟಂತೆ ಸಾಮಾಜಿಕ ಸ್ಥಿತಿ ಏನು, ಇದು ಮುಖ್ಯ ಆಗುತ್ತೆ. ಒಂದ್ಸರಿ ಹಿಪ್ನೋಟೈಸ್ ತಗೊಂಡ್ರೆ ಅವ್ರು ಪದೇ ಪದೇ ಹಿಪ್ನೋಟೈಸ್ ಮಾಡ್ತಾ ಇರ್ಬೋದು, ಬೇಗ ಹಿಪ್ನೋಟೈಸ್ ಒಳಗಾಗ್ತಾರೆ ಅವರು. ಯಾಕೆಂದ್ರೆ ಆ ದಾರಿ, ಆ ವೇ ಏನಿದೆ ಅದನ್ನ ಅನುಭವಿಸ್ಬಿಟ್ಟಿರ್ತಾರೆ. ಅದರಿಂದಾಗಿ ಯಾರು ಹಿಪ್ನೋಟೈಸ್ಗೆ ಒಳಗಾಗ್ತಾ ಇರ್ತಾರೆ ಅವ್ರನ್ನ ಶೀಘ್ರವಾಗಿ ತಗೋತಾರೆ. ಯಾಕೆಂದ್ರೆ ಆತ್ಮ ಮೊದಲೇ ಈಗ ಅರೆನಿದ್ದೆ ಸ್ಥಿತಿಯಲ್ಲಿ ಇರುತ್ತೆ. ಹಿಪ್ನೋಟೈಸ್ ಇದ್ರಲ್ಲಿ ಅರೆನಿದ್ದೆಯ ಸ್ಥಿತಿಯಲ್ಲಿ ಪೂರ್ಣ ಜಾಗೃತ ಆಗ್ತಕ್ಕಂಥ ಸ್ಥಿತಿಗಿರೋದಿಲ್ಲ. ಹಾಗಾದ್ರೆ ಅವರು ಜಾಗೃತ ಆಗೋದಿಲ್ವಾ? ಆ ರೀತಿ ಜಾಗೃತ ಆದ್ರೆ ಅವ್ರು ಹಿಪ್ನೋಟೈಸ್ ಆಗಿರೋದೇ ಇಲ್ಲ. ಯಾರೋ ಯಾರು ಜಾಗೃತಿಯಾಗಿ ಆಗ್ತಾರೆ ತಕ್ಷಣದಲ್ಲಿ ಅವ್ರು ಹಿಪ್ನೋಟೈಸ್ ಆಗಿರೋದೇ ಇಲ್ಲ. ಆ ರೀತಿಯಾದಂಥ ಚಮತ್ಕಾರಿಕ ಸ್ಥಿತಿ ಲಭ್ಯ ಆಗೋದಿಲ್ಲ. ಹಿಪ್ನೋಟೈಸ್ ಆದಂಥ ಪಕ್ಷದಲ್ಲಿ ನರಮಂಡಲಗಳ ಸ್ಥಿತಿ, ಈಗ ಒಂದು ರಕ್ತ ಉತ್ಪನ್ನ, ಒಂದು ಹನಿ ರಕ್ತ ಉತ್ಪನ್ನವಾಗಲು ಕೆಲ ದಿನಗಳು ಬೇಕು. ಅಂಥದ್ರಲ್ಲಿ ಈ ದೇಹವನ್ನೇ ಆಳ್ವಿಕೆ ಮಾಡ್ತಕ್ಕಂಥ ಜೀವಾತ್ಮವನ್ನ ಹಿಪ್ನೋಟೈಸ್ ಮಾಡ್ಲಿಕ್ಕೆ ಸಾಕಷ್ಟು ಸಮಯ ಬೇಕು. ನರಮಂಡಲಗಳಲ್ಲಿ ಪರಿವರ್ತನೆ, ನಾಡಿಗಳಲ್ಲಿ ಪರಿವರ್ತನೆ, ಮನಸ್ಸಿನಲ್ಲಿ ಪರಿವರ್ತನೆ, ವಿಷಯಗಳಲ್ಲಿ ಪರಿವರ್ತನೆ, ವ್ಯವಹಾರ ಇತ್ಯಾದಿ ವಿಷಯಗಳನ್ನ ತ್ಯಜಿಸ್ತಕ್ಕಂಥ ಮನಸ್ಥಿತಿಯಲ್ಲಿ ಪರಿವರ್ತನೆ. ಇಷ್ಟು ಪರಿವರ್ತನೆಗಳ ನಂತರದಲ್ಲಿ ನಾನು ಈ ರೀತಿಯಾಗಿ ಏಕಸ್ಥಿತಿಗೆ ಹೋಗ್ತೇನೆ ಎಂಬತಕ್ಕಂಥ ನಿರ್ಣಯದೊಂದಿಗೆ ಸಾಗಲಿಕ್ಕೆ ಸಮಯಾವಕಾಶ ಎಂಬತಕ್ಕಂಥದ್ದು ತೆಗೆದುಕೊಳ್ಳುತ್ತೆ.
ಯಾವಾಗ ಈ ಸಮಯಾವಕಾಶವನ್ನೆಲ್ಲವನ್ನೂ ಕೂಡ ತೆಗೆದುಕೊಂಡು ಈ ವಿಷಯಗಳ ಅನ್ವಯ ಅದು ತಯಾರಾಗಿರುತ್ತೆ, ಅಂತಹ ಸಂದರ್ಭದಲ್ಲಿ ಆ ಜೀವಾತ್ಮವನ್ನ ಹಿಪ್ನೋಟೈಸ್ಗೆ ಒಳಪಡಿಸಿದಂತಹ ಪಕ್ಷದಲ್ಲಿ ಮತ್ತೆ ಅದೇ ಯಾವ ದಾರಿಯಲ್ಲಿ ಹೋಗಿತ್ತು ಅದೇ ದಾರಿಯಲ್ಲಿ ಮಿದುಳಿನ ನರಮಂಡಲಗಳು ಮತ್ತೆ ಜಾಗೃತ ಸ್ಥಿತಿಗೆ ಬರಬೇಕು. ಕಾನ್ಶಿಯಸ್ ಲೆವೆಲು ಹಂತ ಹಂತವಾಗಿ ಆಗ್ಬೇಕು. ಈಗ ರಾತ್ರಿ ಹಾಲಿದೆ, ಅದಕ್ಕೆ ಹೆಪ್ಪಾಕ್ಬಿಡ್ತೀರಿ, ಇನ್ನೊಂದು ಅರ್ಧ ಗಂಟೆಗೆ ಅದು ಮೊಸರಾಗಿರುತ್ತಾ? ಅದು ಪಾಶ್ಚೀಕರಣ ಪಾಶ್ಚರೀಕರಣವಾಗಲು ಕೂಡ, ಮೊಸರಾಗಲು, ಹಾಲು ಮೊಸರಾಗಲು ಕೂಡ ಸಮಯವನ್ನು ತೆಗೆದುಕೊಳ್ಳುತ್ತೆ. ಭೌತಿಕ ವಸ್ತುಗಳೇ ಆ ಸಮಯವನ್ನ ತೆಗೆದುಕೊಳ್ತಾವೆ ಅಂದಮೇಲೆ ಇದು ಸೂಕ್ಷ್ಮಾತಿ ಸೂಕ್ಷ್ಮದ ಕಾರ್ಯಗಳು ನಡೀತಕ್ಕಂಥದ್ದು. ಅದಕ್ಕೆ ಸಂಬಂಧಪಟ್ಟಂತೆ ಈ ಭೌತಿಕ ಶರೀರವನ್ನು ಕೂಡ ಸೂಕ್ಷ್ಮಾತಿ ಸೂಕ್ಷ್ಮದ ಸ್ಥಿತಿಗೆ ಅಳವಡಿಸಿದ ನಂತರದಲ್ಲೇ ಹಿಪ್ನೋಟೈಸ್ಗೆ ಒಳಪಡ್ತಕ್ಕಂಥದ್ದು. ಹಿಪ್ನೋಟೈಸ್ಗೆ ಒಳಪಟ್ಟಂತವರು ಹೊರಗಡೆ ಬರ್ಬೇಕಂದ್ರೆ ಯಾವ ಮಾರ್ಗದಲ್ಲಿ ಸಾಗಿದ್ರು ಅದೇ ಮಾರ್ಗದಲ್ಲಿ ಮತ್ತೆ ಸೂಕ್ಷ್ಮ ಈ ಒಂದು ಮಿದುಳಿನ ತರಂಗಗಳೇನಿರ್ತಾವೆ, ನರಮಂಡಲಗಳೇನಿರ್ತಾವೆ, ಅವು ಕೂಡ ಜಾಗೃತ ಸ್ಥಿತಿಗೆ ಬರಬೇಕು. ಅಯ್ಯೋ ನಾನು ಈಗ ಹಿಪ್ನೋಟೈಸ್ಗೆ ಹೋದೆ, ಇನ್ನೊಂದು ಅರ್ಧ ಗಂಟೆಯಲ್ಲಿ ನಾನು ಎಚ್ಚರಾಗಿದ್ದೀನಿ ಅಂದ್ರೆ ಅದು ಸುಳ್ಳು. ಆ ರೀತಿಯಾಗಿ ಹಿಪ್ನೋಟೈಸ್ ಆಗ್ಲಿಕ್ಕೆ ತಕ್ಷಣದಲ್ಲಿ ಆ ರೀತಿಯಾಗಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಬದಲಿಗೆ ಯಾರು ಆ ಕ್ರಿಯೆಯನ್ನ ಆಚರಣೆಯನ್ನ ಮಾಡ್ಕೋತಾನೆ ಇರ್ತಾರೆ ಅಥವಾ ಒಳಪಡ್ತಾನೆ ಇರ್ತಾರೆ ಚಿಕಿತ್ಸೆಗೆ, ಯಾವುದೋ ಒಂದು ಕಾರಣಕ್ಕೆ, ಪ್ರಯೋಗಕ್ಕೆ ಇತ್ಯಾದಿಗೆ ಒಳಪಡ್ತಾನೆ ಇರ್ತಾರೆ. ಅವ್ರಿಗೂ ಕೂಡ ಸ್ವಲ್ಪ ಸಮಯ ಎಂಬತಕ್ಕಂಥದ್ದು ಬೇಕು. ಇಲ್ಲ ಕಾನ್ಶಿಯಸ್ ತಪ್ಪಿದಂಥ ಪಕ್ಷದಲ್ಲಿ ಜೀವಾತ್ಮ ಈ ಲೋಕದಿಂದ ಪರಲೋಕಕ್ಕೆ ಹೋಗಿ ಹೆಚ್ಚು ಸಮಯ ಹಿಡಿಯೋದಿಲ್ಲ. ಇಲ್ಲ ಆ ಜೀವಾತ್ಮವನ್ನು ಇನ್ನೊಂದು ದಿಕ್ಕಿಗೆ, ಪರಲೋಕಕ್ಕೆ ಕರ್ಕೊಂಡು ಹೋಗೋದಿರ್ಲಿ, ಇನ್ನೊಂದು ಕಡೆಗೆ ಕರ್ಕೊಂಡು ಹೋಗೋದಕ್ಕೂ ಕೂಡ ತಯಾರಿರ್ತಾವ. ಕಾನ್ಶಿಯಸ್ಸೇ ಇಲ್ಲದಿದ್ದಂತಹ ಪಕ್ಷದಲ್ಲಿ ಮನುಷ್ಯನ ದೇಹದ ಜೀವಾತ್ಮವನ್ನ ರಕ್ಷಿಸ್ತಕ್ಕಂಥದ್ದು ಬಲು ಕಷ್ಟ ಇದೆ. ಅದನ್ನ ರಕ್ಷಿಸ್ತಕ್ಕಂಥವ್ರು ಕೂಡ ಇರಬೇಕು, ಗುರುಗಳ ರೂಪದಲ್ಲಿ, ಸೂಕ್ಷ್ಮ ಅತಿ ಸೂಕ್ಷ್ಮದ ಶಕ್ತಿಗಳ ರೂಪದಲ್ಲಿ ಕೂಡ ಇರಬೇಕು. ಹಿಪ್ನೋಟೈಸ್ ಮಾಡ್ತಕ್ಕಂಥದ್ದು ಅಷ್ಟು ಸರಳ ಅಲ್ಲ. ಯಾವುದೇ ಕಾನ್ಶಿಯಸ್ ಇಲ್ಲ ಅನ್ನಂಥ ಪಕ್ಷದಲ್ಲಿ ಈಗ ಒಂದು ಕೋಳಿ ಮರಿ ಓಡಾಡ್ತಾ ಇದೆ, ಅದು ಚಿಕ್ಕದ ಆಗಿರುತ್ತೆ. ಈಗ ನೀವೊಂದು ಎಂಥದೋ ಒಂದು ಇದಿಟ್ಕೊಳ್ಳಿ, ಎಂಥದೋ ಒಂದು ಮರದ ಕುಕ್ಕೆದು ಏನೋ ಒಂದು ಇಟ್ಕೊಂಡಿರ್ತೀರಾ, ಅದು ಚಿಕ್ಕದಿರೋದು ಕಾರಣ ಸ್ಟೋನ್ ಕಾನ್ಶಿಯಸ್ ಇರೋದಿಲ್ಲ. ನೀವು ಹೋಗೋಗಿ ಅದೇನೋ ಹಿಂಗ್ ಹಾಕ್ತಾರ, ಹಿಂಗ್ ಕುಕ್ಕಿ ಹಿಂಗ್ ಹಾಕ್ತಾರೆ, ಅದೇನೋ ಸಿಗಕೊಳ್ಳುತ್ತೆ. ಜೀವಾತ್ಮ ಯಾವುದು ಕಾನ್ಶಿಯಸ್ ಇರೋದಿಲ್ಲ ಅಂತ ಸಂದರ್ಭದಲ್ಲಿ ಸಿಕ್ಕಾಕೊಳ್ತಾವೆ. ಅದರಿಂದಾಗಿ ಅದನ್ನು ರಕ್ಷಿಸ್ತಕ್ಕಂತಹ ಮತ್ತು ಅವರೇ ಆ ರೀತಿಯಾದಂಥ ತನ್ನಲ್ಲಿ ತಾನು ತರಬೇತಿಯಾಗಿ ತನಗೆ ಹಾನಿ ಆಗದಿರೋ ರೀತಿಗೆ ಸ್ಥಿತಿ ಇದ್ದಂತಹ ಪಕ್ಷದಲ್ಲಿ ಆ ಒಂದು ಕೆಲ ನಿಮಿಷಗಳ ಆ ತೆಗೆದುಕೊಂಡ್ರು ಕೂಡ ಅದನ್ನ ಹೊರಬರ್ಲಿಕ್ಕೂ ಕೂಡ ಸಾಕಷ್ಟು ಸಮಯ ಬೇಕು. ಅರೆ ನಿದ್ರಾ ಜಾಗೃತಿಯ ಸ್ಥಿತಿಯಲ್ಲಿರ್ತಾರೆ ಅಂಥವ್ರು ನೋಡಿ, ಒಂದ್ಸಾರಿ ಹಿಪ್ನೋಟೈಸ್ಗೆ ಹೋದ ನಂತರದಲ್ಲಿ ಅವರಿಗೆ ಮಾನಸಿಕ ಸಮಸ್ಯೆಗಳು ಉತ್ಪನ್ನವಾಗ್ತಾವೆ. ಜೀವನದಲ್ಲಿ ಬೇಕಾದ್ರೆ ಅಂಥವ್ರು ಯಾರನ್ನಾದ್ರೂ ಇದ್ರೆ ನೀವು ಪರಿಶೋಧನೆಯನ್ನ ಮಾಡ್ಬೋದು. ಅವರ ಮಾತು, ಕತೆ, ನಡೆ, ನುಡಿ, ಆಹಾರ, ಸಾಂಸಾರಿಕ ಜೀವನ, ವ್ಯವಹಾರ ಮತ್ತು ಪ್ರಗತಿ, ವಿದ್ಯಾಭ್ಯಾಸ, ಕಲೆ, ಚಟುವಟಿಕೆಗಳೆಲ್ಲ ಇದ್ದಂತಹ ಪಕ್ಷದಲ್ಲಿ ಅದು ನೂರರಿಂದ ಐವತ್ತು ಪ್ರತಿಶತಕ್ಕೆ ಇಳಿಯುತ್ತೆ. ಹಿಪ್ನೋಟೈಸ್ ಮಾಡಿದಂತಹ ಪಕ್ಷದಲ್ಲಿ ಜೀವಾತ್ಮ ಎಂತಕ್ಕಂಥದ್ದು ಏನಿದೆ ಅದು ಆಯಾ ಲೋ ಆ ಸೂಕ್ಷ್ಮ ಲೋಕಕ್ಕೂ ಸಂಬಂಧಪಟ್ಟಂತೆ ಕೂಡ ಕನೆಕ್ಟಿವಿಟಿಯನ್ನು ಹೊಂದಿರುತ್ತೆ, ಈ ಲೋಕಕ್ಕೂ ಸಂಬಂಧಪಟ್ಟಂತೆ ಕನೆಕ್ಟಿವಿಟಿಯನ್ನು ಹೊಂದಿರುತ್ತೆ. ಅದರಿಂದಾಗಿ ಈ ಕಡೆಗೂ ಇಲ್ಲ ಆ ಕಡೆಗೂ ಇಲ್ಲ, ನಾನೊಂದು ತೀರ ನೀನೊಂದು ತೀರ ಎಂತಕ್ಕಂಥ ಮನಸ್ಥಿತಿ ಇದ್ದಂತಹ ಪಕ್ಷದಲ್ಲಿ ಯಾವ ಲೋಕದಲ್ಲೂ ಕೂಡ ಸಾಧನೆಯನ್ನ ಸಕಾರಾತ್ಮಕವಾಗಿ ಜೀವನವನ್ನ ನಡೆಸಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಎಷ್ಟು ದಿನಗಳವರೆಗೆ ಇರುತ್ತೆ ಅನ್ನೋದಾದ್ರೆ ಈಗ ಇಲ್ಲಿ ಗಮನಿಸ್ತಕ್ಕಂಥ ವಿಷಯ, ಈಗ ಯಾರಿ ಅದೇ ರೀತಿಯಾದಂಥ ಒಂದು ಪ್ರಯೋಗಗಳನ್ನ ಮಾಡ್ತಾ ಇರ್ತಾರೆ, ತಕ್ಷಣದಲ್ಲಿ ಹಾ ನಾನು ಈಗ ಅದೀಗ ಅದೀಗ ಅದು ಜಸ್ಟ್ ಅವರಲ್ಲಿ ಅವರು ಇಮ್ಯಾಜಿನೇಷನ್ ಮಾಡ್ಕೊಳ್ತಕ್ಕಂಥದ್ದು. ಏಕೆಂದ್ರೆ ಈ ಒಂದು ಎನರ್ಜಿ ಎಂತಕ್ಕಂಥ ಸೂಕ್ಷ್ಮ ಶರೀರ ಎಂತಕ್ಕಂಥದ್ದೇನಿದೆ ಇದು ಅಗಾಧ ಶಕ್ತಿಗಳಿಂದ ಒಳಗೊಂಡಿರುತ್ತೆ. ಯಾವ ಒಂದು ಪ್ರಯೋಗಗಳನ್ನು ಕೂಡ ಮಾಡಿದಂತಹ ಪಕ್ಷದಲ್ಲೂ ಆ ಹೊಸ ಹೊಸ ಅಂಶಗಳನ್ನು ಕೂಡ ತಿಳಿಸ್ಕೊಡುತ್ತೆ. ಆ ಒಂದು ಹೊಸ ಅಂಶಗಳನ್ನ ಹಿಪ್ನೋಟೈಸ್ ಎಂತಕ್ಕಂಥ ಸ್ಥಿತಿಗೆ ಹೋಗ್ತಾರೆ. ತಕ್ಷಣದಲ್ಲಿ ಹಿಪ್ನೋಟೈಸ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಆ ರೀತಿಯಾದಂಥ ಚೇತನ ಸ್ಥಿತಿಯಿಂದ ಅವಚೇತನ ಸ್ಥಿತಿಗೆ ಒಂದ್ ರೀತಿಯಾಗಿ ತಲುಪ್ತಕ್ಕಂಥದ್ದಿರುತ್ತೆ. ಮತ್ತೆ ಅವಚೇತನ ಸ್ಥಿತಿಯಿಂದ ಮತ್ತು ಚೇತನ ಸ್ಥಿತಿಗೆ ಬರ್ತಕ್ಕಂಥದ್ದು ಕೂಡ ಇರುತ್ತೆ. ಇದಕ್ಕೆ ದೀರ್ಘಾವಧಿ ಸಮಯಗಳು ಹಿಡಿತಾ. ಯಾರು ನಿಜವಾಗ್ಲೂ ಹಿಪ್ನೋಟೈಸ್ಗೆ ಒಳಗಾಗ್ತಾರೆ ಅಂತವ್ರನ್ನ ಬಳಸಿ ವಿದೇಶಗಳಲ್ಲಿ ಕೊಲೆ ಸುಲಿಗೆ ಮಾಡಿಸ್ತಕ್ಕಂಥದ್ದು, ಕಳ್ತನ ಮಾಡಿಸ್ತಕ್ಕಂಥದ್ದು, ಏನೇನೋ ಕಾರ್ಯಗಳನ್ನ ಮಾಡಿಸ್ತಕ್ಕಂಥದ್ದು, ಇಂಥದ್ದೆಲ್ಲ ಕ್ರೈಮ್ ಕೂಡ ಮಾಡಿಸ್ತಾರೆ. ಬೇರೆ ಕಡೆ ನ್ಯೂಸ್ ಪೇಪರಲ್ಲಿ ಎಲ್ಲ ಕಡೆ ಇರುತ್ತೆ, ನೀವು ಬೇಕಾದ್ರೂ ಯೂಟ್ಯೂಬಲ್ಲೇ ಸರ್ಚ್ ಮಾಡಿ ಹಿಪ್ನೋಟೈಸ್ ಮೂಲಕ ಯಾರನ್ನಾದ್ರೂ ಕೊಲೆ ಮಾಡ್ಬೋದಾ ಅಂತ ಅಂದ್ರೆ ಈ ತರ ಪ್ರಯೋಗಗಳೇನಾರು ಆಗಿದ್ದಾವ ಅಂದ್ರೆ ಆ ಕಡೆ ಒಂದು ಬಿಲ್ಡಿಂಗ್ ಇಂದ ಈ ಕಡೆ ಬಂದು ಅವನು ಕೊಂದಿಂದೆ ಗೊತ್ತಿಲ್ಲ, ಅವನಿಗೆ ಕೊಂದಿದ್ದೆ ಗೊತ್ತಿಲ್ಲ, ಕೊನೆಗೆ ಜೈಲಿಗೆ ಹೋಗಿ ಇದ್ಮೇಲೆ ಕೊನೆಗೆ ಸ್ವಲ್ಪ ರಿಯಲೈಸ್ ಆದ್ಮೇಲೆ ಗೊತ್ತಾಗುತ್ತೆ ನಾನು ಆ ಟೈಮಲ್ಲಿ ನಾನು ಏನ್ ಕಾರ್ಯ ಮಾಡಿದ್ದೀನಿ ಅನ್ನೋದು ಗೊತ್ತಿಲ್ಲ, ನಾನು ಯಾಕೆ ಇಲ್ಲಿದ್ದೀನಿ ಎಂಬತಕ್ಕಂಥ ಪ್ರಶ್ನೆಯನ್ನು ಕೇಳ್ತಾರೆ ಮನುಷ್ಯ. ಹಾಗಾಗಿ ಅದು ಕೆಲ ದಿನಗಳಿಗೂ ಕೂಡ ಇರುತ್ತೆ, ಹಲವು ದಿನಗಳಿಗೂ ಇರುತ್ತೆ, ತಿಂಗ್ಳುಗಟ್ಲೆ ಕೂಡ ಇರುತ್ತೆ. ಆ ಮನುಷ್ಯನನ್ನು ಒಂದ್ಸಾರಿ ಆ ಈ ಕಸ್ಟಡಿಗೆ ತೆಗೆದುಕೊಂಡ ನಂತರ ವರ್ಷಾಂತರಗಳವರೆಗೂ ಕೂಡ ರೀತಿಯಾಗಿ ಆ ಜೀವಾತ್ಮ ವೀಕ್ ಇದ್ದಂತಹ ಪಕ್ಷದಲ್ಲಿ ನಾನು ಮೊದಲೇ ಹೇಳ್ದ ಹಾಗೆ ಅದರ ಮಾನಸಿಕ ಶಕ್ತಿ, ಶಾರೀರಿಕ ಸ್ಥಿತಿ, ಆರ್ಥಿಕ ಸ್ಥಿತಿ ಕೂಡ ಆಗಿರ್ಬೋದು, ಮನೆಯಲ್ಲಿ ಇರ್ತಕ್ಕಂಥ ಒಂದು ಬಾಂಡಿಂಗ್ ನೇಚರ್ ಏನಿದೆ ಅದು ಇಲ್ಲದೆ ಇರ್ತಕ್ಕಂಥದ್ದಾಗಿರ್ಬೋದು, ಸಮಸ್ಯೆಗಳ ಅಂತಹ ಜೀವಾತ್ಮ ಏನಾಗಿದೆ ಅದು ದೀರ್ಘಕಾಲದವರೆಗೂ ಅದನ್ನು ತಕ್ಷಣದ ತಕ್ಷಣದಲ್ಲಿ ಹಿಡಿತಕ್ಕೆ ತೆಗೆದುಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಅದರಿಂದಾಗಿ ನೀವು ತಾಂತ್ರಿಕ ಕಾರ್ಯದಲ್ಲೂ ಕೂಡ ನೋಡ್ಬೋದು, ಒಡೆದು ಆಳುವ ನೀತಿ. ತಾಂತ್ರಿಕ ಕಾರ್ಯ ಆಯ್ತು ಅಂದ್ರೆ ಮುಗೀತು, ಜಗಳಾಟ ಆಡ್ಕೊಂಡು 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 ಕುಟುಂಬ ವರ್ಗವೆಲ್ಲವೂ ಕೂಡ ನುಚ್ಚು ನೂರು, ಎಲ್ಲರೂ ಚಿ ಚಿಕ್ಕ ಚಿಕ್ಕ ಕುಟುಂಬ, ಎಲ್ಲ ನಾವು ಬೇರೆ ಹೋಗ್ತೀವಿ, ನಾವು ಅಲ್ಲಿ ಹೋಗ್ತೀವಿ, ನಾವು ಕೆಲ್ಸಕ್ಕೆ ಹೋಗ್ತೀವಿ, ಅದಕ್ಕೆ ಹೋಗ್ತೀವಿ, ನಮ್ಗೆ ಜಮೀನು ಆಗೋದಿಲ್ಲ, ವ್ಯಾಪಾರ ಆಗೋದಿಲ್ಲ, ನಮ್ಗೆ ಉದ್ಯೋಗ ಬೇಕು, ವಿದೇಶ ಬೇಕು, ಯಾವುದಾದ್ರೂ ಒಂದು ಕಾರಣ ಹೇಳ್ಕೊಂಡು ಚಿಕ್ಕ ಚಿಕ್ಕ ಕುಟುಂಬ ಆಗ್ತಾ. ಏನಿದು ಆತ್ಮಗಳು ಆ ಮನುಷ್ಯನನ್ನು ಒಡೆದು ಆಳುವ ನೀತಿ. ಬಲವಾಗಿದ್ದಂತಹ ಪಕ್ಷದಲ್ಲಿ ಈ ಮನುಷ್ಯ ವರ್ಗದ ಗುಂಪು ಎಂಬತಕ್ಕಂಥದ್ದು ಏನಿದೆ ಅದು ತುಂಬಾ ಶಕ್ತಿಶಾಲಿಯಾಗಿರುತ್ತೆ, ಅದನ್ನು ಒಡೆಯಲಿಕ್ಕೆ ಆಗೋದಿಲ್ಲ.
ಒಬ್ರು ತಪ್ಪ ಒಬ್ರು ಯಾರು ಎಚ್ಚೆತ್ಕೋತಾರೆ, ಪ್ರೊಟೆಕ್ಟ್ ಮಾಡ್ಕೋತಾರೆ. ಆತ್ಮಗಳ ವಿರುದ್ಧ ಏನು ಅವಕ್ಕೇನು ಹೊಸ್ತಲ್ಲ, ಅವುಗಳು ಕೂಡ ದೇಹದೊಳಗಡೆ ಆತ್ಮನೇ ಇರುತ್ತೆ, ಅದರಿಂದಾಗಿ ಅವೇನು ಕೇರ್ ಮಾಡೋದಿಲ್ಲ. ಅದಕ್ಕೋಸ್ಕರ ಏನಂದ್ರೆ ಒಂಟಿ ಮಾಡ್ತಕ್ಕಂಥ ಸ್ಥಿತಿಗಾಗತ್ತೆ. ಹಾಗೆ ಹಿಪ್ನೋಟೈಸಲ್ಲೂ ಕೂಡ ಅಷ್ಟೇ, ಆ ಮನುಷ್ಯ ಒಂಟಿಯಾಗ್ಬಿಟ್ಟಿರ್ತಾರೆ ಹಿಪ್ನೋಟೈಸ್ ಮಾಡಿದಾಗ. ಆಗ ಪುನಃ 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 ಅಂತ ಮನುಷ್ಯ ಮೇಲೆ ದಾಳಿ ಮಾಡಿದ ವರ್ಷಾಂತರಗಳ ಕಾಲ ಕೂಡ ಇರ್ತಾರೆ, ತಿಂಗಳು ಕೂಡ ಇರ್ತಾರೆ. ಅಂತ ಸಂದರ್ಭದಲ್ಲಿ ಏನ್ ಬೇಕಾದ್ರೂ ಪರಿವರ್ತನೆ ಆಗ್ಬೋದು, ಅನ್ಯ ಆತ್ಮಗಳು ಕೂಡ ಬೇಕಾದ್ರೆ ಬಂದು ಸೇರ್ಕೋಬಹುದು, ಹೇಳಲಿಕ್ಕೆ ಬರೋದಿಲ್ಲ. ನೂರರಲ್ಲಿ ಎಪ್ಪತ್ತೈದು ಪ್ರತಿಶತ ಚಾನ್ಸ್ ಇದೆ. ಫಾಲ್ತು ಆತ್ಮಗಳು ನಿಮ್ಮ ಮೇಲೆ ತಾಂತ್ರಿಕ ಮಾಡೋದೇ ಬೇಡ. ಓ, ಈ ದೇಹದಲ್ಲಿ ಇರ್ತಕ್ಕಂಥ ಜೀವಾತ್ಮ ತೇಲಾಡ್ತಾ ಇದೆ, ತೂಗಾಡ್ತಾ ಇದೆ, ಸ್ಟೇಬಲ್ ಇಲ್ಲ, ಹಾ ಇದಕ್ಕೆ ಸಕ್ಷಮತೆ ಇಲ್ಲ, ತನ್ನನ್ನ ತನ್ನ ದೇಹವನ್ನ ನಿಯಂತ್ರಿಸ್ಕೊಳ್ತಕ್ಕಂಥ ಸಕ್ಷಮತೆ ಇಲ್ಲ. ಆ ಈ ದೇಹದಲ್ಲಿ ಸೇರ್ಕೊಂಡು ಆಹಾರ ಸೇವನೆ ಮಾಡ್ಬೋದು ಇತ್ಯಾದಿ ಏನ್ ಮನುಷ್ಯನ ಜೀವನದಲ್ಲಿ ಆಚರಣೆಗಳಿರ್ತಾವ ಅದು ಕಾರ್ಯವನ್ನು ನಾನು ಮಾಡ್ಕೋಬಹುದು. ಈ ರೀತಿಯಾದಂಥ ಮನಸ್ಥಿತಿಗೆ ಸೇರ್ಕೊಬಿಡ್ತಾವೆ ಪಟ್ಟಂತ. ಅದರಿಂದಾಗಿ ನಾನು ಕೊಡ್ತಕ್ಕಂಥ ಸಜೆಷನ್ ಇಲ್ಲೇನಂದ್ರೆ, ಯಾರು ಕೂಡ ಪೂರ್ವಪರ ತಿಳಿಯದೆ ಹಿಪ್ನೋಟೈಸ್ ಮಾಡ್ಲಿಕ್ಕೆ ಹೋಗ್ಬೇಡಿ. ಚಿಕಿತ್ಸೆಗೆ ಭಗವಂತಿದ್ದಾನೆ. ದೇವಸ್ಥಾನಗಳನ್ನ ನೀವು ಮಾಡ್ತಕ್ಕಂಥ ಒಳ್ಳೆ ಆಚರಣೆಗಳ ಮೂಲಕವೂ ಕೂಡ ಚಿಕಿತ್ಸೆ, ಒಳ್ಳೆ ಆಚರಣೆಗಳು ಕೂಡ ನಿಮಗೆ ಯಾವುದೇ ಅಮೃತವಾದಂತಹ ಚಿಕಿತ್ಸೆ ಅದು. ಅದರಿಂದಾಗಿ ಈ ತರ ಹಿಪ್ನೋಟೈಸ್ಗೆ ಒಳಗಾದಂಥ ಪಕ್ಷದಲ್ಲಿ ವಶೀಕರಣದ ರೀತಿಯಾಗಿ ಆಗಿರ್ ಆಗಿರುತ್ತೆ ಇದು. ಯಾಕೆಂದ್ರೆ ಜೀವಾತ್ಮವನ್ನ ಒಂದ್ ರೀತಿಯಾಗಿ ಕಟ್ಟಾಗ್ತಕ್ಕಂಥದ್ದು. ಅದಕ್ಕೆ ಯಾವ ವಿಷಯಗಳು ಬೇಕು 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 ಅದನ್ನ ಹೇಳಿ ಹೇಳಿ ಕಟ್ಟಾಗ್ತದೆ. ಯಾಕೆಂದ್ರೆ ಸೃಷ್ಟಿಯಲ್ಲಿ ಇರ್ತಕ್ಕಂಥ ವಿಷಯಗಳನ್ನ ಇಪ್ಪತ್ತೊಂದು ಸರಿ ಹೇಳಿ, ನಲ್ವತ್ತೆರಡು ಸರಿ, ಎಪ್ಪತ್ತೆರಡು ಸರಿ, ನೂರ ಎಂಟು ಸಾರಿ ಹೇಳಿ, ದಿನಕ್ಕೆ ಒಂದ್ ಮಾಲೆ ಹೇಳಿ, ಮೂರು ಐದು ಹನ್ನೊಂದು ಮಾಲೆ ಹೇಳಿ ಮಂತ್ರಗಳನ್ನ, ಇದನ್ನೆಲ್ಲ ಯಾಕೆ ಹೇಳ್ತಾರೆ? ನಿರಂತರ ಅದೇ ಹೇಳ್ತಾ ಇದ್ರೆ ಹೇಳ್ತಾ ಇದ್ರೆ ನಿಮಗೆ ಅನುಕೂಲ ಬರುತ್ತೆ. ಹಾಗೆ ಹಿಪ್ನೋಟೈಸಲ್ಲೂ ಕೂಡ ಅಷ್ಟೇ, ನಾನು ಹೇಳ್ದಂಗೆ ಕೇಳ್ಬೇಕು, ನಾನು ಹೇಳ್ದಂಗೆ ನಡ್ಕೋಬೇಕು. ಈಗ ನೀನ್ ಅಲ್ಲಿ ಹೋಗ್ತಾ ಇದೀಯಾ, ನೀನ್ ಇಲ್ಲಿ ಹೋಗ್ತಾ ಇದೀಯಾ, ನೀನು ನಿನ್ನ ಊರ್ ಬಿಟ್ಟೆ, ನೀನ್ ಪೂರ್ವ ಜನ್ಮಕ್ಕೆ ಹೋಗಿದ್ದೀಯಾ, ನೀನ್ ಅಲ್ಲಿದ್ದೀಯಾ, ನೀನ್ ಏನ್ ಮಾಡ್ತಾ ಇದೀಯಾ ಹೇಳು ಏನ್ ಇದೆಲ್ಲ ಹೋದ್ಮೇಲೆ ಏನಾಗುತ್ತೆ, ಜೀವಾತ್ಮ ಪಾಪ ಈ ಒಂದು ಈ ಬೋಟಲ್ಲಿ ಕೂತ್ಕೊಂಡು ನಾನು ಆ ದಡಕ್ಕೆ ಹೋಗ್ಲಾ ಈ ದಡಕ್ಕೆ ಹೋಗ್ಲಾ, ನೀರ್ ಕುಡಿಲ್ಲ ನೀರ್ ನುಂಗ್ಲಾ, ಅಥವಾ ಈ ರೀತಿ ಇಂತಹ ಸ್ಥಿತಿಗೇನೋ ಪರಿತಪಿಸ್ತಾ ಇರುತ್ತೆ. ಆ ರೀತಿಯಾದಂತ ಒಂದು ಪರಿಸ್ಥಿತಿ ಪರಿತಪಿಸ್ತಕ್ಕಂಥ ಎಚ್ಚರ ಆದ್ರೂ ಕೂಡ ಅಷ್ಟೇ, ಮೊದಲನೇ ರೀತಿಯಾದಂಥ ಸಹಜ ಜೀವನ ಮಾಡ್ಲಿಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರ ಭಗವಂತನೂ ಕೂಡ ಅಷ್ಟೇ ಆತ್ಮಗಳನ್ನ ಎಲ್ಲರಿಗೂ ಕಣ್ಣಿಗೆ ಕಾಣಂಗೆ ಭೂಮಿ ಮೇಲೆ ಬಿಟ್ಟಿಲ್ಲ. ಬಿಟ್ಟಂತ ಪಕ್ಷದಲ್ಲಿ ಸಹಜ ಜೀವನ ಮಾಡ್ಲಿಕ್ಕೆ ಆಗೋದೇ ಇಲ್ಲ. ಮೊದಲಿದ್ದಂತ ಸಹಜ ಜೀವನ ಮಾಡ್ಲಿಕ್ಕೆ ಆಗೋದಿಲ್ಲ. ಓ ಮನುಷ್ಯನ ಜೀವನ ಇಷ್ಟು, ಈಗ ಮಾಡಿದ್ರೆ ಹೀಗಾಗತ್ತೆ, ಹೀಗಿದ್ದಾಗ ಯಾರ್ದಾದ್ರು ಒಂದು ಕಷ್ಟ ಕಾರ್ಪಣ್ಯಗಳನ್ನ ನೋಡ್ತಾ ಇದ್ರೆ ನೀವು ಎಂಥ ಸುಖಜೀವಿ ಆಗಿದ್ರು ಕೂಡ ನೀವು ಆಲೋಚನೆ ಮಾಡಲ್ವಾ? ದೇವ್ರ ಕಣ್ ಕೊಟ್ಟಿರ್ತಾನೆ, ನೋಡೇ ಬಿಡ್ತೀರಾ. ಆ ಈಗ ಒಂದು ತಿಳಿತಕ್ಕಂಥ ಬುದ್ಧಿ ಕೊಟ್ಟಿರ್ತಾನೆ, ಕೇಳೇ ಬಿಡ್ತೀರಾ, ಆಲೋಚನೆ ಮಾಡೇ ಬಿಡ್ತೀರ, ಮಾಡಲ್ವಾ? ಹಾಗೆ ಹೇಗೆ ನೀವು ಆರಾಮಾಗಿ ಆರಾಮದಾಯಕವಾಗಿ ನಿಮ್ಮ ಕೆಲಸ ಕಾರ್ಯಗಳನ್ನ ನಿಮ್ಮ ಜೀವನವನ್ನ ನೀವು ಮಾಡ್ಕೋತಾ ಇದ್ದವರು ಯೋಚನೆಗೆ ಬಂದ್ರಿ ಅಂದ್ರೆ ಏನೋ ಒಂದು ಹೊಸ ವಿಷಯ ಗೊತ್ತಾಯ್ತು, ಅದರಿಂದಾಗಿ ಯೋಚನೆಗೆ ಬಂದ್ರೆ, ಆಲೋಚನೆ ಮಾಡ್ಲಿಕ್ಕೆ ಬಂದ್ರಿ. ಯೋಚನೆ ಇಲ್ದೋದ್ರು ಹಾಗೆ ಆತ್ಮಗಳು ಕಂಡಂತ ಪಕ್ಷದಲ್ಲಿ ಕೂಡ ಸಹಜ ಜೀವನ ಮಾಡ್ಲಿಕ್ಕೆ ಆಗೋದಿಲ್ಲ. ಹಿಪ್ನೋಟೈಸ್ ಕೂಡ ಅಷ್ಟೇ. ನೀವು ಆ ಒಂದು ದಿಶೆಗೆ ಕರ್ಕೊಂಡು ಹೋಗ್ತಾರೆ, ಆ ಥರದಲ್ಲೆಲ್ಲ ಆಗುತ್ತೆ, ನಡ್ಸಲ್ಲ ಅಂತ ಅಲ್ಲ, ಆ ಯೋಗ್ಯತೆ ಇದ್ದವ್ರು ಮಾಡ್ತಾರೆ. ಹೋದ ನಂತರ ಪೂರ್ವ ಜನ್ಮದ ವಿಚಾರಗಳ ಬಾಧೆಗಳೇ ಇದೇ ಕೊಡ್ತಾ ಇರ್ತ, ನಾನು ಆಗಿದ್ದೆ ಹೀಗಿದ್ದೆ ಅಲ್ಲೇ ಹೋಗೋದಿಲ್ಲ. ಅವರನ್ನ ಬೇಕಾದ್ರೆ ನೀವೇನಾರು ಆ ಥರ ಆಗಿದ್ದವ್ರನ್ನ ಹೋಗಿ ನೋಡ್ಕೊಂಡು ಬನ್ನಿ, ಬೇಕಾದ್ರೆ ಅವ್ರನ್ನ ನೀವು ಮಾತಾಡ್ಸಿ. ನಾಲ್ಗೆ ಮಂದ ಆಗಿರ್ತಾವ, ಬುದ್ಧಿ ಮಂದ ಆಗಿರುತ್ತೆ, ದೇಹದಲ್ಲಿ ರಕ್ತ ಸಂಚಾರ ಚೆನ್ನಾಗ್ ಆಗ್ತಾ ಇರೋದಿಲ್ಲ, ವಾಯು ಸಂಚಾರ ಚೆನ್ನಾಗ್ ಆಗ್ತಾ ಇರೋದಿಲ್ಲ, ಅವರಲ್ಲಿ ನಡವ ನಡ ನಡೀತಕ್ಕಂಥ ನಡೆಯಲ್ಲಿ ಸ್ಪೀಡ್ ಇರೋದಿಲ್ಲ, ಅವರಲ್ಲಿ ಆಚರಣೆಗಳೆಲ್ಲ ಕೂಡ ಕುಂಠಿತ. ಅವರ ಸಾಂಸಾರಿಕ ಜೀವನ ಆಗಿರ್ಬೋದು, ಸಾಮಾಜಿಕ ಜೀವನ ಆಗಿರ್ಬೋದು, ಅವರ ಜೀವನದಲ್ಲಿ ಇಷ್ಟಾರ್ಥಗಳನ್ನ ಹೆಚ್ಚು ಇಷ್ಟಗಳು ಉತ್ಪನ್ನ ಆಗೋದಿಲ್ಲ ಅವರಲ್ಲಿ. ಯಾವ ಇಷ್ಟಗಳು, ಸಕಾರಾತ್ಮಕ ಇಷ್ಟಗಳನ್ನು ಒಪ್ಕೊಳ್ಳೋಣ, ಬೇರೆಯವರಿಗೆ ಹೋಲಿಸಿದ್ರೆ ನೂರರಲ್ಲಿ ಎರಡರಿಂದ ಐದು ಪ್ರತಿಶತ, ತೊಂಬತ್ತೈದು ಪ್ರತಿಶತ ಇಚ್ಛೆಗಳು ಉತ್ಪನ್ನ ಆಗೋದಿಲ್ಲ ಅವ್ರಿಗೆ. ಈ ರೀತಿಯಾದಂಥ ಒಂದು ಮನಸ್ಥಿತಿ ಜೀವಾತ್ಮದ ಮೇಲಿನ ಪ್ರಭಾವ ಈ ರೀತಿಯಾಗುತ್ತೆ. ಎಷ್ಟು ದಿನ ಎಷ್ಟು ಕಾಲ ಅಂತ ಅಂದ್ರೆ ಅವ್ರವ್ರು ಒಳಪಟ್ಟಂತೆ ಇರುತ್ತೆ. ಅದರಿಂದ ಏನಾದ್ರು ತಕ್ಷಣದಲ್ಲಿ ಈಚೆಗೆ ಬಂದ್ರೆ ಅವ್ರ ಕುಟುಂಬದ ವರ್ಗದವರು ಅವರೇನೆ ಆ ಏನಾದ್ರು ಪ್ರಯತ್ನ ಮಾಡಿ ಅಂತ ಒಂದು ಸ್ಥಿತಿಯಿಂದ ಹೊರಗಡೆ ಬಂದಂತ ಪಕ್ಷದಲ್ಲಿ ತನ್ನನ್ನು ತಾನು ಪ್ರೊಟೆಕ್ಟ್ ಮಾಡ್ಕೋತಾರೆ. ಇಲ್ಲದಿದ್ದಂಥ ಪಕ್ಷದಲ್ಲಿ ಇದೆಲ್ಲ ಸ್ವಲ್ಪ ಕಷ್ಟ ಸಾಧ್ಯನೇ. ಆ ಇದರಿಂದ ಅನುಕೂಲಕ್ಕಿಂತ ಅನಾನುಕೂಲವೇ ಇರುತ್ತೆ. ಆದ್ರೂ ಅಂತ ಸಮಸ್ಯೆಗಳಿಂದ ಹೊರಬಂದ ನಂತರ ಯಾರಾದ್ರೂ ಗುರುಗಳಿದ್ರೆ, ಆ ಕುಟುಂಬದವರಿದ್ರೆ, ಆ ರೀತಿಯಾಗಿ ಒಳಪಡಿಸಿದವರು ಚಿಕಿತ್ಸೆ ಅಥವಾ ಮಾರ್ಗದರ್ಶನ ಒಂದು ಪ್ರೊಟೆಕ್ಟ್ ಮಾಡ್ತಕ್ಕಂಥ ವಿಧಾನದಲ್ಲಿದ್ರೆ ಹೇಗಾರು ಒಂಚೂರು ಹೊರಗಡೆ ತರ್ತಾರೆ. ಇಲ್ದಿದ್ದಂಥ ಪಕ್ಷದಲ್ಲಿ ಅದು ಒಳಪಟ್ರೆ ಅಷ್ಟೇ, ಅವೆಲ್ಲ ವಿಷಯಗಳಿದ್ದೇ ಇರ್ತವೆ. ನಾವಿಂಥ ಒಂದು ಯಾವುದೇ ಒಂದು ಯೂನಿವರ್ಸಿಟಿನಲ್ಲಿ ನೀವು ಓದ್ಕೊಂಡು ಮಾಡ್ಕೊಂಡು ಬಂದಿದ್ದೀನಿ ಅಂತಂದ್ರೆ ಅದನ್ನೇನು ನೀವು ಮರಿತೀರಾ? ಅಲ್ಲಿ ಯಾವ್ದಾದ್ರು ಒಂದು ಘಟನೆಗಳಾದ್ರೆ ನೀವು ಮರಿತೀರಾ? ಮರೆಯೋದಿಲ್ಲ. ಹಾಗೆ ಈ ಅಂಶಗಳು ಕೂಡ ಮನುಷ್ಯನಿಗೆ ಆಗಾಗ ಬರ್ತಾನೆ ಇರ್ತಾವೆ ಅಂತ ಹೇಳ್ತಾ ಅವ್ರವ್ರ ಮೇಲೆ ಡಿಪೆಂಡ್ ಆಗುತ್ತೆ. ಒಂದು ವಾರನ, ತಿಂಗಳು ಅಥವಾ ವರ್ಷಗಳ ಅಥವಾ ನಿತ್ಯ ವರ್ಷಗಳು ಕಳೀತಾನೆ ಇರ್ತಾವೆ ಅನ್ನೋದ್ರ ಮೇಲೆ ಅವ್ರ ಡಿಪೆಂಡ್ ಆಗುತ್ತೆ ಅಂತ ಹೇಳ್ತೀವಿ. ಬಿಡು ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟಮಂತ್ರದಂಥ ಸಮಸ್ಯೆ ಇದ್ದ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದರಿಂದ ಆತ್ಮ ಸಮಸ್ಯೆಗಳನ್ನ, ತಂತ್ರ ಮತ್ತು ಸಮಸ್ಯೆ ನಿವಾರಣೆ ಮಾಡ್ಕೋಬಹುದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಇದೆ. ಎರಡು ರೀತಿಯಾಗಿ ಆಯಿಲ್, ಎರಡು ರೀತಿಗೆ ಪೌಡರ್ ಕೂಡ ಇದೆ. ಆತ್ಮ ಸಮಸ್ಯೆ ನಿವಾರಣೆಗೆ phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕ, ಅಂಗಸಮ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ ಇತ್ಯಾದಿ ಅಂಶಗಳನ್ನ ತಿಳಿಯಲು, ಸಮಸ್ಯೆಗಳನ್ನ ಪರಿಹಾರಕ್ಕೆ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಭೇಟಿಗೆ ಅವಕಾಶ ಇರೋದಿಲ್ಲ. ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks.